ಪ್ರತಿ ವರ್ಷ ಹನ್ನೊಂದು ಸಾವಿರ ಕೋಟಿಗಿಂತ ಹೆಚ್ಚು S C P T S P fund ಕೊಡಬೇಕು. ಅಂದ್ರೆ ಎಸ್ ಸಿ ಮತ್ತೆ ಎಸ್ ಟಿ ಸಮುದಾಯಗಳ ಕಾಲೋನಿಗಳಿರ್ಬೋದು, ರಸ್ತೆಗಳು ಇರ್ಬೋದು, ಚರಂಡಿಗಳು ಇರ್ಬೋದು, ಅಥವಾ ಶಾಲಾ ಮಕ್ಕಳಿಗೆ ಸ್ಕಾಲರ್ಶಿಪ್ ಇರ್ಬೋದು, ಈ ರೀತಿ ಅನುಕೂಲ ಆಗಲಿ ಅಂತ S C P T S P fund, ಆ ಒಂದು ರಿಸರ್ವ್ ಫಂಡ್ ಇದೆ, ಅದನ್ನು ಕೂಡ ಕಳೆದ ಎರಡು ವರ್ಷದಿಂದ Congress ಸರ್ಕಾರ ಕೊಟ್ಟಿಲ್ಲ. ಅದಲ್ಲದೆ ಹುಬ್ಬಳ್ಳಿಯಲ್ಲಿ ಸಿದ್ದರಾಮಯ್ಯ ಸಾಹೇಬರು ಹುಬ್ಬಳ್ಳಿ ಒಂದು ಅಲ್ಪಸಂಖ್ಯಾತರ ಸಮಾವೇಶದಲ್ಲಿ ಹತ್ತು ಸಾವಿರ ಕೋಟಿನ ಅಲ್ಪಸಂಖ್ಯಾತ ಪ್ರತಿ ವರ್ಷ ಕೊಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಇದರಲ್ಲಿ ನೀವು ಅರ್ಥ ಮಾಡ್ಕೋಬೇಕು, ಇಷ್ಟು ವರ್ಷ ಕೊಟ್ಕೊಂತ ಬಂದ್ರು ಅಂತ S C P T P S C ಮತ್ತೆ ಎಸ್ ಟಿ ಸಮುದಾಯ ಕೊಡ್ಕೊಂತ ಬಂದಂತ ಅನುದಾನ ಇವ್ರು ಕೊಡಲ್ಲ. ಅದೇ ಆದ್ರೆ ಹತ್ತು ಸಾವಿರ ಕೋಟಿನ ಅಲ್ಪಸಂಖ್ಯಾತರಿಗೆ ಕೊಡ್ತೀವಿ ಅಂತ, ಇದನ್ನ ಇದು ಅನ್ಯಾಯ ಅಲ್ವಾ? ಇದು ಹಿಂದುಳಿದ ವರ್ಗಕ್ಕೂ ಕೊಡಲ್ಲ ಇವರು. ಏನ ಅನೇಕ ಅಭಿವೃದ್ಧಿ ನಿಗಮಗಳಿದಾವು, ಅದರಲ್ಲೂ ಕೂಡ ಅನ್ಯಾಯ ಆಗಿದೆ ಹಿಂದುಳಿದ ವರ್ಗಕ್ಕೆ. ಸೊ ಇದನ್ನೆಲ್ಲದನ್ನು ಕ್ಲಬ್ ಮಾಡಿ ಒಂದು ಹದಿನೇಳು ಸೆಕೆಂಡ್ ವಿಡಿಯೋ ಮಾಡಿ ಅನಿಮೇಷನ್ ಮಾಡಿ ಹಾಕಿದ್ವಿ. ಸೊ ಆ ಆ ಒಂದು ವಿಡಿಯೋ ಸಂಬಂಧಪಟ್ಟಾಗಿ ಒಂದು ಕೇಸ್ ದಾಖಲಾಗಿತ್ತು. ಅದರ ಸಂಬಂಧಪಟ್ಟಂಗೆ ವಿಚಾರಣೆಗಾಗಿ, ಅಂದ್ರೆ ಅದ್ರ ಬಗ್ಗೆ ವಿವರಣೆ ಕೇಳೋದಕ್ಕೆ ಇವತ್ತು ಡಿ ಸಿ ಪಿ ಅವರು ಮತ್ತೆ ಇನ್ಸ್ಪೆಕ್ಟರ್ ಮತ್ತೆ ಸಬ್ ಇನ್ಸ್ಪೆಕ್ಟರ್ ಕರೆದಿದ್ರು. ಅದೇ ಅದೇ ವಿಷಯ, ಆ ಒಂದು ವಿಡಿಯೋ ಅದು ಏನಿದೆ ಅನ್ನೋದು, ಅದ್ರ ಬಗ್ಗೆ ಯಾವ ಆಧಾರದ ಮೇಲೆ ಅದನ್ನ ವಿಡಿಯೋ ಮಾಡಿದ್ರೆ ಅನ್ನೋದ್ರ ಬಗ್ಗೆ ಸ್ಪಷ್ಟೀಕರಣ ಕೇಳೋದಕ್ಕೆ ಕರೆದಿದ್ರು. ಅದನ್ನು ಸ್ಪಷ್ಟೀಕರಣ ಕೊಟ್ಟಿದ್ದೀವಿ.
ನಿಮ್ಮನ್ನೇನು ಅರೆಸ್ಟ್ ಮಾಡಿದ್ರ? ಏನ್ ಎಲ್ಲಿಂದ ಕರ್ಕೊಂಬಂದ್ರ?
ಇಲ್ಲ ಇಲ್ಲ ಅರೆಸ್ಟ್ ಆಗಿಲ್ಲ, ಅರೆಸ್ಟ್ ಏನು ಮಾಡಿಲ್ಲ. ವಿಚಾರಣೆ ಕರೆದಿದ್ರು, ಬಂದೆ. ಅದು ಯಾವ ರೀತಿ ಮಾಡಿದ್ರೆ, ಹೇಗ್ ಮಾಡಿದ್ರೆ ಪ್ರಶ್ನೆ, ಯಾವ ಆಧಾರದ ಮೇಲೆ ಮಾಡಿದ್ರೆ, ಯಾವ what grounds you created this animation video ಅಂತ ಕೇಳಿದ್ರೆ ಅದು ಸಂಬಂಧಪಟ್ಟಂಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೆ.
ಸರ್, ಕೋಮು ಸೌಹಾರ್ದತೆಗೆ ಧಕ್ಕೆ ಆಗುತ್ತೆ
ನಿಮ್ಮನ್ ಕರ್ಕೊಂಬಂದ್ರ ಇಲ್ಲ ನೀವೇ ಬಂದ್ರ?
ನಾನು ನಮಗೆ ನಾನಾಗೆ ಬಂದಿರೋದು,
ಓಕೆ.
ಸರ್. ನಿಮ್
ರಾಜಾಜಿನಗರದಿಂದ ಮನೆಯಿಂದ ಏನ್ ಕರ್ಕೊಂಬಂದ್ರ?
ಏನಿಲ್ಲ, ಯಾವುದು ಎಲ್ಲ ಮಿಸ್ಇನ್ಫಾರ್ಮೇಶನ್ ಆಗಿದೆ, ಏನೋ ಕರೆದಿಲ್ಲ.
ಹಾ, ನೋಟಿಸ್ ಕೊಟ್ಟಿದ್ರ?
ನಾನು ಬರಕ್ ಹೇಳಿದ್ರು, ಹಾ ನೋಟಿಸ್ ಕೊಟ್ಟು ಬನ್ನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಬಂದಿದ್ದೀನಿ. ಮತ್ತೆ ನಾಳೆನೂ ಕೂಡ ಕರೆದಿದ್ದಾರೆ, ಬರ್ತೀನಿ, ಸಹಕರಿಸ್ತೇನೆ.
ಹಾ, ಸ್ಟೇಟ್ಮೆಂಟ್ ಮಾಡಿದ್ರಿ?
ಹಾ ಮಾಡಿದೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ.
ಹಾ, ಏನಂತ ಸ್ಟೇಟ್ಮೆಂಟ್ ಕೊಟ್ರಿ?
ನಾಳೆನೂ ಕರೆದಾರೆ. ಅದೇ ಯಾವ ರೀತಿ ಇದು ಕೇಳಿದ್ರು ಅವ್ರು, ಯಾವ ಆಧಾರದ ಮೇಲೆ ವಿಡಿಯೋ ಮಾಡಿದಿರಾ ಏನು ಅಂತ ಕೇಳಿದ್ರೆ ಸಂಬಂಧಪಟ್ಟ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ರು. ಕೋಮು ಆಮೇಲೆ ಏನ್ ತುಷ್ಟೀಕರಣ ರಾಜಕಾರಣ Congress ಸರ್ಕಾರ ಮಾಡ್ತದೆ, Congress ಮಾಡ್ತಾ ಇದೆ. ಇದನ್ನ ಜನರಿಗೆ ತಿಳಿಸಬೇಕಾಗಿರೋದು BJP ಒಂದು ರಾಷ್ಟ್ರೀಯ ಪಕ್ಷವಾಗಿ, ಒಂದು ಪಕ್ಷವಾಗಿ ನನ್ನ ಕರ್ತವ್ಯ ಅಲ್ವಾ ಇದು? ಆ ಕರ್ತವ್ಯ ನಿಭಾಯಿಸಿದ್ದೀನಿ. ನೀವು ಮಾಡ್ತಾ ಇರೋದು ಸರಿ ಇಲ್ಲ, ತಪ್ಪಿದೆ, ಈ ರೀತಿ ಮಾಡಬೇಡಿ ಅನ್ನೋದು. ಈ ರೀತಿ ಈ ರೀತಿ ಆಯ್ತು ಅಂದ್ರೆ ನಾಳೆ ಸಮುದಾಯ ಏನಾಗುತ್ತೆ ಅದನ್ನ ಒಂದು ಅನಿಮೇಷನ್ ಅಲ್ಲಿ ಬಿಂಬಿಸಿರಿ.
ನಿಮ್ಮ animation ಉದ್ದೇಶ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಮೀಸಲಾತಿ ಕೊಡಬಾರ್ದು ಅಂತ.
S C S T misuse ಆಗ್ತಾ ಇದೆ ಫಂಡ್ಗಳು.
ಹೌದು, ಇದೇ ಈಗ ಹೇಳ್ತಾ ಇದೀವಲ್ಲ, ಎಸ್ ಸಿ ಎಸ್ ಟಿ ಸಮುದಾಯಕ್ಕೋಸ್ಕರ, ಶೋಷಿತ ಸಮುದಾಯಕ್ಕೋಸ್ಕರ ಮೀಸಲಿಟ್ಟಂತ ಫಂಡ್ ಅನ್ನು ಇವರು ರಿಲೀಸ್ ಮಾಡಲ್ಲ. ಕಳೆದ ಎರಡು ವರ್ಷದಿಂದ ರಿಲೀಸ್ ಮಾಡಲ್ಲ, ಅದು ಸತ್ಯ ತಾನೇ. ಅದು ಇವಾಗ ನ್ಯೂಸ್ ಪೇಪರ್, ನೀವು ನ್ಯೂಸ್ ಪೇಪರ್ ಬಂದಿದೆ, ಮೀಡಿಯಾದಲ್ಲೂ ಬಂದಿದೆ. ಆದ್ರೆ ಅದೇ ಸಿದ್ದರಾಮಯ್ಯ ಸಾಹೇಬರು ಹುಬ್ಬಳ್ಳಿಯಲ್ಲಿ ಹತ್ತು ಸಾವಿರ ಕೋಟಿ ಅಲ್ಪಸಂಖ್ಯಾತರಿಗೆ ಮೀಸಲಾಗಿಡ್ತೀನಿ, ಹತ್ತು ಸಾವಿರ ಕೋಟಿ ನೀಡ್ತೀನಿ ಅಂತ ಹೇಳ್ತಾರಲ್ಲ. ಎಸ್ ಸಿ ಎಸ್ ಟಿ ಅವ್ರಿಗೆ ಆಲ್ರೆಡಿ ರಿಸರ್ವ್ ಫಂಡ್ ಕೊಡಕ್ಕೆ ದುಡ್ಡಿಲ್ಲ, ಆದ್ರೆ ಇದ್ರ ಕೊಡೋದು ಇದು ತುಷ್ಟೀಕರಣ ರಾಜಕಾರಣ ನಿಮ್ಗೆ ಅನ್ಸಲ್ವಾ?
ಇದರ ವಿರುದ್ಧ ಒಂದು ನಾವು ಅನಿಮೇಷನ್ ಮಾಡಿದ್ರೆ, ಇದ್ರ ವಿರುದ್ಧ ಒಂದು ವಿಡಿಯೋ ಮಾಡಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕಿದು. ಯಾವುದೇ ಒಂದು ಸಮುದಾಯ, ಯಾವುದೇ ಒಂದು ಧರ್ಮ, ಯಾವುದೇ ಒಂದು ಜಾತಿ ವಿರುದ್ಧ ಮಾಡಿರೋದಂತದಲ್ಲ ಇದು. ನಾವು ಏನು Congress ತುಷ್ಟೀಕರಣ ರಾಜಕಾರಣ ಮಾಡ್ತಾ ಇದೆ, ಈ Congress ಮಾಡ್ತಾ ತುಷ್ಟೀಕರಣ ರಾಜಕಾರಣ ಸರಿ ಇಲ್ಲ. ನಾವು ಮುಸ್ಲಿಮರ ವಿರುದ್ಧನೂ ಅಲ್ಲ, ನಾವು ಯಾವುದೇ ಒಂದು ಸಮುದಾಯದ ವಿರುದ್ಧ ಅಲ್ಲ.